Audio Jungle. Audio Jungle.
ಹೊಸ ನ್ಯಾಯಬೆಲೆ ಅಂಗಡಿ ಕಲ್ಪಿಸಿಕೊಡಿ ಅಂತ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಲಾಯಿತು. ಗಜೇಂದ್ರಗಡ ತಾಲೂಕು ನರೇಗಲ್ ಪಟ್ಟಣದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಇಂದು ದಿನಾಂಕ ಇಪ್ಪತ್ತೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹನ್ನೊಂದು ಹನ್ನೊಂದು ಗಂಟೆ ಮೂವತ್ತರಿಂದ ನರೇಗಲ್ ಪಟ್ಟಣದ ಹಳೆ ಬಸ್ ನಿಲ್ದಾಣದಿಂದ ಉಪ ತಹಶೀಲ್ದಾರ್ ಸಾಹೇಬರ ಒಂದು ಕಚೇರಿ ನರೇಗಲ್ವರೆಗೂ ಬೃಹತ್ ಪಾದಯಾತ್ರೆ ಮೂಲಕ ಪ್ರತಿಭಟನೆ ಮಾಡ್ತಾ ತಹಶೀಲ್ದಾರ್ ಗಜೇಂದ್ರಗಡ ಇವರ ಮೂಲಕ ಮಾನ್ಯ ಗದಗ ಜಿಲ್ಲಾಧಿಕಾರಿಗಳಿಗೆ ವಿನಂತಿಸುವ ಮನವಿ ಏನೆಂದರೆ, ನರೇಗಲ್ ಪಟ್ಟಣವು ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿದ್ದು, ಇಲ್ಲಿ ಕೇವಲ ಮೂರು ನ್ಯಾಯಬೆಲೆ ಅಂಗಡಿಗಳಿದ್ದು, ವಿ ಎ ದಿಂಡೂರು ನ್ಯಾಯಬೆಲೆ ಅಂಗಡಿ ರದ್ದಾಗಿದ್ದು, ಅದರ ಬದಲಿಗೆ ತಾವುಗಳು ನೂತನ ನ್ಯಾಯಬೆಲೆ ಅಂಗಡಿಯನ್ನು ಕರೆದು ಸುಮಾರು ದಿನಗಳಾದರೂ ಇಲ್ಲಿಯವರೆಗೂ ಹೊಸ ನ್ಯಾಯಬೆಲೆ ಅಂಗಡಿ ನೀಡಿಲ್ಲ. ಯಾಕೆ, ಏನು ಎಂಬುದರ ಬಗ್ಗೆ ಇವತ್ತಿಗೂ ಕೂಡ ಕುತೂಹಲವಾಗಿದೆ. ಹಾಗೂ ನರೇಗಲ್ ಪಟ್ಟಣದ ಜನತೆಗೆ ಕೇವಲ ಮೂರೇ ಅಂಗಡಿಗಳಾಗಿರುವುದರಿಂದ ರೇಷನ್ ತರೋದಕ್ಕೆ ತುಂಬ ಸಮಯ ಕಾಯಬೇಕಾಗಿದೆ, ಕೆಲಸ ಬಿಟ್ಟು ನಿಲ್ಲಬೇಕಾಗಿದೆ, ಸರತಿ ಸಾಲಿನಲ್ಲಿ ನಿಂತರೂ ಕೂಡ ಸರಿಯಾಗಿ ರೇಷನ್ ಸಿಗ್ತಾ ಇಲ್ಲ. ಕಾರಣ ಕಾರ್ಡ್ಗಳ ಸಂಖ್ಯೆ ಹೆಚ್ಚಾಗಿರೋದ್ರಿಂದ ನಮ್ಮ ಸರತಿ ಬರೋದು ಎರಡರಿಂದ ಮೂರು ದಿನಗಳಾಗುತ್ತೆ. ಇದರಿಂದ ಬಡ ಜನತೆಗೆ ತುಂಬ ತೊಂದರೆ ಆಗ್ತಾ ಇದ್ದು ಹಾಗೂ ಕೆಲಸ ಬಿಟ್ಟು ರೇಷನ್ ಸಲುವಾಗಿ ಎರಡು ದಿನದಿಂದ ಮೂರು ದಿನ ಕಾಯುವ ಸ್ಥಿತಿ ಒದಗಿದೆ. ಅದಕ್ಕಾಗಿ ತಾವುಗಳು ಶೀಘ್ರವಾಗಿ ನೂತನ ನ್ಯಾಯಬೆಲೆ ಅಂಗಡಿಯನ್ನು ತೆರೆದ್ರೆ ಸಾರ್ವಜನಿಕರಿಗೆ ತುಂಬ ಅನುಕೂಲವಾಗುತ್ತದೆ ಎನ್ನುವಂಥ ಆಶಾಭಾವನೆಯಿಂದ ನರೇಗಲ್ನಿಂದ ತೋಣಿಹಾಳಕ್ಕೆ ಹೋಗುವ ರಸ್ತೆ ತುಂಬ ಹದಗೆಟ್ಟು ಹೋಗಿದೆ. ಈ ರಸ್ತೆಯಲ್ಲಿ ಕೃಷಿ ರೈತರ ಕೃಷಿ ಜಮೀನುಗಳಿದ್ದು ಹಾಗೂ ಪಕ್ಕದ ಜಿಲ್ಲೆಗೆ ಹೋಗೋದಕ್ಕೆ ಅನಾನುಕೂಲವಾಗ್ತಾ ಇದ್ದು, ಈ ರಸ್ತೆಯು ತುಂಬ ತೆಗ್ಗುಗಳಿಂದ ಕೂಡಿದ್ದು ಇಲ್ಲಿ ಅನೇಕ ಅಪಘಾತಗಳು ಆಗ್ತಾ ಇವೆ. ಇದೆಲ್ಲ ತಪ್ಪಿಸಲು ತಾವುಗಳು ಈ ಕೂಡಲೇ ರಸ್ತೆಯನ್ನು ಡಾಂಬರೀಕರಣ ಮಾಡಿ ಅಭಿವೃದ್ಧಿಪಡಿಸಿ ಸಾರ್ವಜನಿಕರಿಗೆ, ರೈತರಿಗೆ ಹಾಗೂ ಪಕ್ಕದ ಜಿಲ್ಲೆಯ ಜನರಿಗೆ ಅನುಕೂಲ ಮಾಡಿಕೊಡಬೇಕು ಅಂತ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ ಅಂತ ಮನವಿ ಸಲ್ಲಿಸಿದರು. ಒಂದು ವೇಳೆ ಎರಡೂ ಕೆಲಸಗಳನ್ನು ಮಾಡದೇ ಇದ್ದರೆ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ನರೇಗಲ್ ಪಟ್ಟಣವನ್ನು ಸಂಪೂರ್ಣ ಬಂದ್ ಮಾಡಿ ಉಗ್ರವಾದ ಪ್ರತಿಭಟನೆ ಮಾಡಲಾಗುವುದು ಹಾಗೂ ಮುಂದೆ ಆಗುವ ಎಲ್ಲ ಘಟನೆಗಳಿಗೆ ನೇರವಾಗಿ ಜಿಲ್ಲಾಡಳಿತ ಹಾಗೂ ಗಜೇಂದ್ರಗಡ ತಾಲೂಕು ಆಡಳಿತ ಕಾರಣವಾಗುತ್ತದೆ ಅಂತ ಈ ಮನವಿಯ ಮೂಲಕ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಎಲ್ಲ ಪದಾಧಿಕಾರಿಗಳು ಹಾಗೂ ಗಣ್ಯಮಾನ್ಯರು ಉಪಸ್ಥಿತರಿದ್ದರು. ವರದಿ media head S V Sankanagoudar.
ಮನವಿ.
ಸ್ವಲ್ಪ ಮುಂದಕ್ಕೆ ಬರ್ರಿ, ಅವ್ರದ್ದು ಅವ್ರದ್ದು ವಿಡಿಯೋ ಮಾಡಿ.
ನಿಮಿಷ.
ಆಮೇಲೆ ನಂಗೆ ಅವ್ರು ಅವ್ರು
ಸ್ವಲ್ಪ ಹಿಂದೆ ಸರಿ.
ಇವ್ರು ಬಿಡ್ರಿ, ಅವ್ರದ್ದು ವಿಡಿಯೋ.
ಮುಂದೆ ಹೋದ್ರೆ ಏನು ಏನು ಮಾಡು?
ಒಬ್ಬರಿಗೆ ಒಂದು
ಈಗ ನಾನು ಇನ್ಸ್ಪೆಕ್ಟರ್ಗೂ ಕನ್ವೆ ಮಾಡ್ತೀನಿ.
ಪ್ರೆಸ್ ಏನ್ರಿ ನಾವು? ನಾವು ನಮ್ಮ
ನಿಮ್ಮ ಬೇಡಿಕೆ ಇದ್ದಂಗ ನ್ಯಾಯಬೆಲೆ ಅಂಗಡಿ ಏನೈತಿ ಫುಡ್ ಇನ್ಸ್ಪೆಕ್ಟರ್ ಕನ್ವೆ ಮಾಡ್ತೀವಿ. ಅದ್ರ ಪ್ರಕಾರ ಅವ್ರ ಕಡೆಯಿಂದ ಏನೈತಿ ಆ ತರನ ವ್ಯವಸ್ಥೆ ಮಾಡೋಣ, ನಾವು ಕೈ ಜೋಡಿಸ್ತೀವಿ ಅದ್ರೊಳಗ. ಆಮೇಲೆ ಇದ್ರದ್ದು ಏನೈತಿ, ರೋಡಿಂದ ಏನೈತಿ, ಎಮ್ ಎಲ್ ಎ ಸಾಹೇಬ್ರು ನಾನು ಮಾತಾಡ್ತೀನಿ ಕೂತು, ಪ್ಲಸ್ ತಹಸೀಲ್ದಾರ್ ಸಾಹೇಬ್ರಿಗೂ ನಿಮ್ಮ ಎಲ್ಲ ಮನವಿನ ಕನ್ವೆ ಮಾಡ್ತೀವಿ. ನಮ್ಮ ಕಡೆಯಿಂದ ಏನ್ ಸಹಾಯ ಆಗ್ಬೇಕಲ್ಲ ಅಭಿವೃದ್ಧಿಗೆ, ಅದಕ್ಕೆ ನಾವು ಯಾವತ್ತೂ ನಿಮ್ಗೆ ಕೈ ಜೋಡಿಸ್ತೀವಿ ಅಂತ ಈ ಮೂಲಕ ಹೇಳ್ತೀವಿ.
ಇನ್ನೊಂದ್ರೆ ಮಾನ್ಯ ಪಿ ಎಸ್ I madam ರಲ್ಲಿ, ಇವತ್ತು ನಾವು ಹೋರಾಟ ದೊಡ್ಡ ಮುಗಿಸ್ಬೇಕಾದ್ರೆ ನಿಮ್ಮ ಕಾನೂನು ಸುವ್ಯವಸ್ಥೆಗೆ ಅಡ್ಡ ಆಗ್ಬಾರ್ದು. ಅದಕ್ಕೆ ಆ ವಿಚಾರಕ್ಕಾಗಿ ನಿಮ್ಮ ಇದಕ್ಕೆ ನಾವು ಸಹಕಾರ ಕೊಟ್ಟಿವಿ.
ಆಪರೇಟ್ ಮಾಡಿ.
ನಮ್ಮ ಬೇಡಿಕೆಗಳಿಗೆ ನೀವು ಸಹಕಾರ ಮಾಡಿಸ್ಬೇಕ್ರಿ ಮೇಡಮ್. ಇಲ್ಲ ಅಂದ್ರೆ ಮಾನ್ಯ ತಹಸೀಲ್ದಾರ್ ಉಪ ಉಪ ತಹಸೀಲ್ದಾರ್ ಕಚೇರಿ ಕೀಲಿ ಹಾಕಿ ಹೋರಾಟ
ಸರ್, ತಹಶೀಲ್ದಾರ್ ಸರ.
ಸರ್
ಮಾನ್ಯ ಉಪ ತಹಶೀಲ್ದಾರ್ ಒಂದೆರಡು ಮಾತು ಹೇಳಿ.
ಸರ್ ಮಾನ್ಯ ತಹಶೀಲ್ದಾರ್ ಸಾಹೇಬ್ರು, ಆಹಾರ ಇಲಾಖೆ ಒಂದು ಬೇಡಿ ಸರ್, ಆಹಾರ ಇಲಾಖೆ ಬೇಡಿಕೆ ಕೊಡಕತ್ರ ಫುಡ್ ಇನ್ಸ್ಪೆಕ್ಟರ್ ಬರಲಿಲ್ಲ.
ಏ ಫೋಟೋ ಸ್ವಲ್ಪ ಹಿಂದಕ್ಕೆ ಬರ್ರಿ.
ಮತ್ತೆ ಇದ್ರ ಬಗ್ಗೆ ಏನೋ ಒಳ ಒಪ್ಪಂದ ಏನಾರು ಆಗಿದ್ದೀರಾ ನಿಮ್ಗೆ ಅವ್ರಿಗೆ?
ನಾ ಅದನ್ನೇ ಹೇಳಿಬಿಟ್ಟೆ,
ಬರ್ತಾ ಇದಾರೆ ಬರ್ತಾ ಇದಾರೆ
ಅಲ್ಲ, ನಿಮ್ಗೂ ಅವ್ರಿಗೆ ಏನಾದ್ರು ಒಳ ಒಪ್ಪಂದ ಮಾಡ್ಕೊಂಡಿದ್ದೀರಾ?
ಯಾಕಂದ್ರೆ ಇದಕ್ಕೆ ಸಂಬಂಧಪಟ್ಟಂತ ಖುದ್ದಾಗಿ ಅವ್ರು ಹೇಳ್ಬೇಕಲ್ಲ.
ಫುಡ್ ಇನ್ಸ್ಪೆಕ್ಟರ್ ಬರ್ತಾ ಇದಾರೆ, ಅವ್ರ ಇನ್ಚಾರ್ಜ್ ಅದಾರ ರೋಣ ಅದಕ್ಕೆ ಶಿರಸ್ತಾರ.
ಹಾಂ ಸರ್. ಅಲ್ಲ ಸರ, ಒಂದು ಸಂಘಟನೆ ಅವರು ಹೋರಾಟ ಮಾಡ್ತಿದ್ದಾರೆ ಅಂದ್ರೆ ಅಧಿಕಾರಿಗಳು ಬರಲ್ಲ ಅಂದ್ರೆ ಇದು ಭಾರತ ಸಂವಿಧಾನದಾಗ ಏನೋ ಒಂದು ವ್ಯವಸ್ಥೆ ತೋರಿಸುತ್ತೆ.
ನಾವು ಅವ್ರಿಗೆ ಹೇಳಿದ್ವಿ, ಫುಡ್ ಶಿರಸ್ತಾರ್ಗೆ ಹೇಳಿದ್ವಿ.
ಹಾಂ ಸರ್.
ಈ ಮುಂಚೆಗೆ ನಾವು ಎರಡು ದಿನ ಮುಂಚೆ ಹೇಳಿದ್ವಿ. ಅವ್ರ ತಾಯ ತಾಯಿಯರ ಡೆತ್ ಆದ್ರಿಂದ ಅವರು ಅನುಪಸ್ಥಿತಿ ಅದಾರ. ಅವ್ರ ಅನುಪಸ್ಥಿತಿ ಒಳಗೆ ನಾವು ತಹಸೀಲ್ದಾರ್ ಸಾಹೇಬ್ರಿಗೆ ಬರಕ್ಕೆ ಹೇಳಿದ್ವಿ.
ಸರ್
ಬಟ್ ಅವ್ರದ್ದು ವಿಷಯ ಇರೋದ್ರಿಂದ ಇವತ್ತು ಬರೋಕ್ಕಾಗಲ್ಲ. ಹಂಗಾಗಿ ನಿಮಗೆ ಮನವಿನ ನಾನೇ
ಸರ್ ಸರ್ ನಾನು ಒಪ್ಕೊಂತೀನಿ ಸರ್. ಅಲ್ಲ, ಒಪ್ಕೊಂತೀನಿ. ಈಗ ಯಾಕಂದ್ರೆ ಅವರು ಮೇನ್ ಇದರಲ್ಲಿ ಬರ್ದಿದ್ದಾರೆ ಸರ್, ಇದರಲ್ಲಿ ನಮೂದಿಸಿದ್ದಾರೆ.
ನಮ್ಮದು
ಮನೆ ಕರ್ನಾಟಕ ರಕ್ಷಣಾ ವೇದಿಕೆಯ ಒಂದು ಏನು ಇವರು ಹನುಮಂತ ಅಬ್ಬಿಗೇರಿ ಸರ್ ಅದರಲ್ಲಿ ನಮೂದಿಸಿದ್ದಾರೆ ನ್ಯಾಯಬೆಲೆ ಅಂಗಡಿ ಅಂತೇಳಿ. ನ್ಯಾಯಬೆಲೆ ಅಧಿಕಾರಿನೇ ಇಲ್ಲ ಅಂದ್ರೆ ಈ ಹಾಂ ಎಷ್ಟು ದಿನ ಮುಂದೆ ಕೊಟ್ಟಿದ್ದೀವಿ ಸರ್ ನೀವು?
ಅಲ್ಲ, ಅವ್ರಿಗೂ ಮನವಿ ಕೊಟ್ಟಿವ್ರಿ ಅದ್ರ ಬಗ್ಗೆ. ಫುಡ್ ಆಫೀಸರ್ ತರ್ಸ್ರಿ, ತಹಶೀಲ್ದಾರ್ ಅಂತ ನಾಲ್ಕು ದಿವಸ ಮುಂಚೆ ಕೊಟ್ಟಿವ್ರಿ.
ಅಲ್ಲ, ನೀವು ಈ ಒಂದು ಹೋರಾಟ ಮಾಡೋಕೆ ನಮ್ಮ ನಾಲ್ಕು ಮುಂಚೆಗೆ ಸರ್ ಹೇಳ್ರಿ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳಿ.
ಅವ್ರ ಕೇಳ್ಬಿಡ್ರಿ ಉಪ ತಹಶೀಲ್ದಾರ್ನ.
ನಾಲ್ಕು ದಿನ ಮುಂಚೆಗೆ ಕೊಟ್ಟಿದ್ರು. ಫುಡ್ ಶಿರಸ್ತಾರ ಗಮನಕ್ಕೆ ತಂದಿದ್ದೀವಿ ಈಗ.
ಹಾಂ ಸರ್. ಹಾಂ ಸರ್.
ಬಟ್ ಅವ್ರ ಫುಡ್ ಶಿರಸ್ತಾರ ಅವ್ರ ತಾಯಾರ ಡೆತ್ ಆದ್ರಿಂದ ಅವರು ಬಂದಿಲ್ಲ, ಅನುಪಸ್ಥಿತಿ.
ತಹಶೀಲ್ದಾರ್ ಬರ್ಬೋದಾಯ್ತಲ್ಲ ಸರ್?
ತಹಸೀಲ್ದಾರ್ ಇವಾಗ ವಿ ಸಿ ವಿ ಸಿ ಇರೋದ್ರಿಂದ ನಾನು ಬರೋಕ್ಕಾಗೋದಿಲ್ಲ, ನನ್ಗೆ ತಡ ಆಗುತ್ತೆ ಅನ್ನೋದಕ್ಕೆ ಕಾರಣದಿಂದ ನನಗೆ ಇದನ್ನು ಮಾಡಿದ್ರು.
ಹೌದ್ರಿ
ಈಗ ಫುಡ್ ಇನ್ಚಾರ್ಜ್ ಇನ್ಸ್ಪೆಕ್ಟರ್ ಬರ್ತಾ ಇದಾರೆ ಈಗ.
ಸರ್, ಅವ್ರು ಹೇಳ್ತಾ ಇದ್ದಾರೆ.
ರಸ್ತೆ ಒಳಗಿದ್ದ ಇದಾರೆ ಅವ್ರು, ಗೇಟ್ ದಾಟಿರ್ಬೋದು.
ಹಾಂ ಸರ್.
ಬಂದ್ರೆ ಅವ್ರಿಗೂ ಕೂಡ ತಮ್ಮ ಮನವಿಯನ್ನು, ತಮ್ಮ ಬೇಡಿಕೆಗಳನ್ನು ಅವ್ರಿಗೆ ತಮ್ಮ ನಮ್ಮ ಮಾನ್ಯ ತಹಸೀಲ್ದಾರ್ ಸಾಹೇಬರ ಮುಖಾಂತರ ತಮ್ಮ ಬೇಡಿಕೆ ಈಡೇರ್ಸಕ್ಕೆ ನಾವು ಮೇಲಧಿಕಾರಿಗೆ ಕಳಿಸ್ಕೊಡ್ತೀವಿ.
ಹಾಂ ಹಾಂ ಸರ್, ಈಗ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ? ನೀವು ಒಂದು ಆಗಲೇ ಒಂದು ಘೋಷಣೆ ಮಾಡಿದ್ರಿ, ನರೇಗಲ್ ಒಂದು ಅಧಿಕಾರಿಗಳ ಭ್ರಷ್ಟಾಚಾರ ಅಧಿಕಾರಿಗಳಂತೆ. ಮತ್ತೆ ಈಗ ನೀವು ಮನವಿನ ಅಪಾಲಜಿ ಮಾಡ್ಕೊಳಕತ್ರ ಮತ್ತೆ ಹೆಂಗೆ ಅಭಿವೃದ್ಧಿ ಆಗುತ್ತೆ ನರೇಗಲ್ಲ?
ನಾವು ಒಂದೇ ಹೇಳ್ಬಿಡ್ತೀವಿ ಸರ್.
ಹಾಂ ರೀ.
ಈಗ ಮಾನ್ಯ ಉಪ ತಹಶೀಲ್ದಾರ್ ಕಚೇರಿಗೆ ಅವ್ರಿಗೆ ಕಚೇರಿ ಇಲ್ಲ.
ಹಾಂ ರೀ. ಹಾಂ ರೀ.
ಅವರು ಗ್ರಾಮ ಲೆಕ್ಕಾಧಿಕಾರಿಯ ವಾಸ್ತವ್ಯ ಗೃಹ ಕಚೇರಿ ಒಳಗ ಆಫೀಸ್ ಮಾಡ್ಕೊಂಡ್ರ.
ಹಾಂ ರೀ.
ಇದು ಒಂದು. ಎರಡನೇದು, ಅವ್ರ ಆಫೀಸ್ ಪಕ್ಕದೊಳಗೆ ಗಾಂಧಿ ಭವನ ಐತಿ.
ಹಾಂ ರೀ.
ಅಲ್ಲಿ ದನ ಕರ ಎತ್ತು ಎಮ್ಮೆ ಅಲ್ಲೇ ಹೇತ್ ಹೋಗ್ತಾರ, ಅಲ್ಲೇ ಕುಡ್ದು ಹೋಗ್ತಾರ, ಅಲ್ಲೇ ಮುಕ್ಕೊಂತಾರ. ಇವತ್ತಿಗೂ ಒಬ್ಬರ ಮೇಲೆ ಕೇಸ್ ಮಾಡಿಲ್ಲ ಇವ್ರ ಅಧಿಕಾರಿಗಳು. ಪಟ್ಟಣ ಪಂಚಾಯತಿ ಇರಲಿ, ಇವ್ರು ನಮ್ಮ ಉಪ ತಹಶೀಲ್ದಾರ್ ಇರಲಿ.
ಹಾಂ ರೀ.
ಆದ್ರೂ ಕೂಡ ನಾವು ತಹಶೀಲ್ದಾರ್ ಅಷ್ಟೇ ಉಪ ತಹಶೀಲ್ದಾರ್ ಗೌರವ ಕೊಟ್ಟು ಇವತ್ತು ಅವ್ರಿಗೆ ಮನವಿ ಕೊಡಕತ್ತೀವಿ. ಇವರು ಕೂಡ ಉಪ ತಹಶೀಲ್ದಾರ್ ಬೇರೆ ಅಲ್ಲ, ಮಾನ್ಯ ತಹಶೀಲ್ದಾರ್ ಬೇರೆ ಅಲ್ಲ, ಇಬ್ರು ಒಂದೇ ಅಂತೇಳಿ ಅವರ ಒಂದು ಸ್ಥಾನಕ್ಕೆ ಅವರ ಒಂದು ಇದಕ್ಕೆ ಗೌರವ ಕೊಟ್ಟು ಮಾನ್ಯ ಮತ್ತೆ ಪಿ ಎಸ್ ಐ ಮೇಡಮ್ ಅವರು ಅವರ ಒಂದು ಕಾನೂನು ಸುವ್ಯವಸ್ಥೆ ಆಡಳಿತಕ್ಕೆ ಧಕ್ಕೆ ಆಗ್ಬಿಟ್ರು ಅನ್ನೋ ಉದ್ದೇಶದಿಂದ ಇವತ್ತು ಶಾಂತ ರೀತಿಯಾಗಿ ಮನವಿ ಕೊಡ್ತಾ ಇದ್ದೀವಿ.
Thank you.